ಹಾಕಬೇಕು ಅಂತೇಳಿ.
ಬಾಡೂಟ ಬೇಕು ಅಂತ ಚರ್ಚೆಗಳು ನಡೀತಾ ಇದೆ ಸರ್ ಮಂಡ್ಯದಲ್ಲಿ ಸಿಕ್ಕಾಪಟ್ಟೆ.
ನೀವೇನು ಹೇಳ್ತೀರಿ?
ಒಂದು ವರ್ಗ ಬಾಡೂಟ ಬೇಕು ಅಂತ ಹೇಳಿದ್ರೆ, ಬೇಡ ಅಂತ.
ನೀವೇನು ಹೇಳ್ತೀರಿ ಹೇಳಿ ಸರ್? ಹಾಂ,
ಅಲ್ಲ ಸರ್, ಸಾಕಷ್ಟು ಕನ್ನಡದ ಹಬ್ಬಗಳನ್ನ ನೀವು ಕೂಡ ಮಾಡಿದಿರಿ ವೈಯಕ್ತಿಕವಾಗಿ. ನಿಮ್ಮ ಅಭಿಪ್ರಾಯನ ಕೇಳ್ತಾ ಇದೀವಿ.
ನಾವೆಲ್ಲೂ ಬಾಡೂಟ ಮಾಡಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡಿಲ್ಲ. ಎಲ್ಲ ವರ್ಗದ ಜನ ಬರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದೇ ಅಡುಗೆ ಮನೆ, ಒಂದೇ ಇದ್ದು ಪಟಾಪಟ್ನೆ ಬಂದಂಥ ಜನಕ್ಕೆ ನಾವು ಊಟ ಹಾಕಿ ಕಳಿಸ್ಬೇಕು. ಕನ್ಫ್ಯೂಸ್ ಮಾಡಿ ಮಾಡುವಂಥದ್ದು ಆಗಬಾರ್ದು. ಅದು ಮಾಡ್ಬಿಟ್ಟು ಮಾಡಬಾರ್ದು ಗಟ್ಟಾಗಿ. ಹಾಂ,
ಗೋಣಿನಲ್ಲಿ ಕೂರ್ಸೋ ಕಡೆ ಬಾಡೂಟ ಬೇಡ ಅನ್ನೋದೊಂದು ವಾದ ಇದೆ.
ಮಾಡೋ ತಿರ್ಗಾ ಇನ್ನೇನು, ಹೆಂಗಿದ್ರು ಸರ್ಕಾರಿ ದುಡ್ಡು ಐತಲ್ಲ, ಮೂರು ದಿನ ಮುಗಿದ ಮೇಲೆ ಒಂದಿನ ಬ thanks ಹೇಳುವಾಗ ಒಂದು ಐವತ್ತು ಸಾವಿರ ಜನಕ್ಕೆ ಹಾಕ್ಸ್ತೀನಿ ನಮ್ಮ ಜಿಲ್ಲಾ ಮಂತ್ರಿಗಳು.
ಇದ್ದೇ ಇರ್ತದೆ ಅದು.
ಏನಂತೆ, ನಾವು ಹೋಗಿ ಊಟ ಮಾಡೋದು.
ಮಹಿಷಾಸುರನನ್ನು ಆರಾಧನೆ ಮಾಡುವವರಿದ್ದಾರೆ, ರಾವಣನನ್ನು ಆರಾಧನೆ ಮಾಡುವಂಥವ್ರು ಇದ್ದಾರೆ, ರಾಮನ್ನೂ ಆರಾಧನೆ ಮಾಡುವಂಥವ್ರು. ಅದರಿಂದ ಈ ಪ್ರಪಂಚದಲ್ಲಿ ವೈವಿಧ್ಯತೆ ಇದೆ. ಅದರಿಂದ ನಾವೇನು ಹೇಳೋಕ್ಕಾಗೋದಿಲ್ಲ.
Okay sir.
ನಾವೇನು ಅಂದರೆ ಇಂಥ ನಾಡಹಬ್ಬದಲ್ಲಿ ಸಸ್ಯಾಹಾರನೇ ಬೆಸ್ಟು ಅನ್ನೋದು ನಮ್ಮ ಅಭಿಪ್ರಾಯ.
ಬಾಡೂಟ ಮಾಡ್ತೀವಿ.